ರೌಡಿ ಶೀಟರ್ Biklu Shiva ಕೊಲೆ ಪ್ರಕರಣ ಐದನೇ ಆರೋಪಿ ಬೈರತಿ ಬಸವರಾಜ್ ಕಸ್ಟಡಿಗೆ ಮನವಿ. ನಿನ್ನೆ ಕೋರ್ಟ್ಗೆ ಹಾಜರುಪಡಿಸಿದ ವೇಳೆ ಸಿಐಡಿ ಮನವಿ ಮಾಡ್ಕೊಂಡಿದ್ದಾರೆ. ಇವರನ್ನ ಮತ್ತೆ ನಾವು ಕಸ್ಟಡಿಗೆ ಪಡ್ಕೊಳ್ತೀವಿ, ವಿಚಾರಣೆ ಮಾಡೋದು ಬಾಕಿ ಇದೆ ಅಂತ ಕೇ ಹೇಳಿ ಕೇಳ್ಕೊಂಡಿದ್ದಾರೆ. ಸಿಐಡಿ ಮನವಿ ಮಾಡ್ಕೊಂಡಿರೋದು. ಬೈರತಿ ಬಸವರಾಜ್ ಕಸ್ಟಡಿಗೆ ಒಂಬತ್ತು ಕಾರಣಗಳನ್ನ ಸಿಐಡಿ ಅಧಿಕಾರಿಗಳು ನೀಡಿದ್ದಾರೆ. ಏನದು ಒಂಬತ್ತು ಕಾರಣ ನೀಡಿದ್ದಾರೆ? ಬೈರತಿ ಬಸವರಾಜ್ ಸಿಐಡಿ ಕಸ್ಟಡಿಗೆ ಯಾಕೆ ಬೇಕು? ಸಿಐಡಿ ರಿಮ್ಯಾಂಡ್ ಅರ್ಜಿಯಲ್ಲಿ ಯಾವ ಕಾರಣಗಳು ನೀಡಿದೆ? ಟಿವಿ ಫೈನಲ್ಲಿ ಸಿಐಡಿ ನೀಡಿದ ಒಂಬತ್ತು ಪ್ರಬಲ ಕಾರಣಗಳು ಕೂಡ ಇಲ್ಲಿದೆ. ನಾವು ಒಂದೊಂದೇ ಕಾರಣಗಳನ್ನು ಹೇಳ್ತಾ ಹೋಗ್ತೀವಿ, ಏನೇನು ಕಾರಣಗಳನ್ನು ಕೊಟ್ಟಿದ್ದಾರೆ, ಯಾಕೆ ಇವರನ್ನ ಮತ್ತೆ ಕಸ್ಟಡಿಗೆ ಪಡ್ಕೊಳ್ತೀವಿ ಅಂತ ಕೇಳ್ತಾ ಇದ್ದಾರೆ. ಸೊ ಸಿಐಡಿ ನೀಡಿರುವಂಥ ಕಾರಣಗಳಿಗೇನು ಅಂತಂದ್ರೆ, ಮೊದಲನೆಯ ಕಾರಣ ಕೂಲಂಕುಷ ವಿಚಾರಣೆ ಮಾಡಿ ಹೇಳಿಕೆಯನ್ನ ದಾಖಲಿಸ್ಕೊಳ್ಬೇಕು. ಇವ್ರು ಕಂಪ್ಲೀಟ್ ಆಗಿ ತನಿಖೆ ಮಾಡೋದಕ್ಕೆ ಸಿಕ್ಕೇ ಇಲ್ಲ. ಸೊ ಕೂಲಂಕುಷವಾಗಿ ನಾವು ತನಿಖೆಯನ್ನು ಮಾಡಬೇಕು. ಎರಡನೇದು, ಕೃತ್ಯ ಪೂರ್ವದ ಚಲನವಲನದ ಬಗ್ಗೆ ಮಾಹಿತಿ ಸಂಗ್ರಹಿಸಬೇಕು. ಬಿಕ್ಲು ಶಿವ, ಎ ಒನ್ ಜಗ್ಗ ಇವ್ರಿಗೆಲ್ಲ ಏನ್ ಕಾಂಟ್ಯಾಕ್ಟು, ಏನ್ ವ್ಯವಹಾರ, ಏನ್ ಕತೆ, ಇದಕ್ಕಿಂತ ಅಂದ್ರೆ ಈ ಮರ್ಡರ್ಗಿಂತ ಮುಂಚೆ ಏನೇನ್ ನಡೆದಿತ್ತು, ಮಾತುಕತೆ ಏನಾದ್ರು ನಡೆದಿತ್ತಾ, ಸಂಭಾಷಣೆ ಏನಾದ್ರು ನಡೆದಿತ್ತಾ, ಎಲ್ಲ ವಿಚಾರಿಸ್ಬೇಕು. ಆಮೇಲೆ ಮೂರನೇ ಕಾರಣ ಏನ್ ಹೇಳ್ತಿದ್ದಾರೆ ಅಂದ್ರೆ, ಬೈರತಿ ಬಳಕೆ ಮಾಡ್ತಿದ್ದ ಮೊಬೈಲ್ಗಳು ರಿಕವರಿ ಬಾಕಿ ಇದೆ. ಇವರು ಯೂಸ್ ಮಾಡ್ತಿದ್ದ ಮೊಬೈಲ್ಗಳು ಸಿಕ್ಕಿಲ್ಲ, ಎಲ್ಲಿದ್ದಾವೆ ಏನು ಎತ್ತ ಗೊತ್ತಾಗ್ಬೇಕು. ಅದಿನ್ನ ಐಫೋನ್ ಆಗಿತ್ತು ಅಂದ್ರೆ ಅದಿದು ಇನ್ನೊಂದು ಕತೆ ಅದು. ಸೊ ಅದೆಲ್ಲವೂ ಕೂಡ ಬಾಕಿ ಇದೆ. ಇನ್ನು ನಾಲ್ಕನೇದು, ಸಾಕ್ಷಿದಾರರು ಆರೋಪಿಗಳ ಹೇಳಿಕೆ ಬಗ್ಗೆ ಖಾತರಿಯನ್ನ ಪಡಿಸ್ಕೊಳ್ಬೇಕು. ಐದನೇದು, ಮನೆ ಗೃಹ ಕಚೇರಿಯಲ್ಲಿ ಶೋಧ ನಡೆಸಿ ಸಾಕ್ಷಿದಾರ ಸಂಗ್ರಹಿಸಬೇಕಾಗಿದೆ. ಆರನೇದು, ಇತರೆ ಆರೋಪಿಗಳೊಂದಿಗೆ ಸೇರಿ ಪಿತೂರಿ ನಡೆಸಿದ ಸ್ಥಳಗಳನ್ನು ಗುರುತಿಸಬೇಕಾಗಿದೆ. ಏಳನೇದು, ಆರೋಪಿಯ ರಿಯಲ್ ಎಸ್ಟೇಟ್ ವ್ಯವಹಾರದ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸಬೇಕು. ಎಂಟನೇದು, ಎ ಒನ್ ಏ ಟ್ವೆಂಟಿಯ ರಿಯಲ್ ಎಸ್ಟೇಟ್ ವ್ಯವಹಾರಕ್ಕೆ ನೀಡಿದ ಬೆಂಬಲದ ಬಗ್ಗೆ ತನಿಖೆ ಅನ್ನೋದು ಬಾಕಿ ಇದೆ. ಒಂಬತ್ತನೇದು, ಬಿಕ್ಲು ಶಿವನಿಗೆ ಜಗ್ಗ ಬೈರತಿಯಿಂದ ಜೀವ ಬೆದರಿಕೆ ಬಗ್ಗೆ ವಿಚಾರಣೆಯನ್ನು ಮಾಡಬೇಕಿದೆ. ಈ ಎಲ್ಲಾ ಕಾರಣಗಳಿಂದ ಬೈರತಿ ಬಸವರಾಜ್ ಕಸ್ಟಡಿಗೆ ಕೇಳಿರುವಂಥದ್ದು ಸಿಐಡಿ. ಒಂಬತ್ತು ರೀಸನ್ಸ್ ಕೊಟ್ಟಿದ್ದಾರೆ. ಈ ಒಂಬತ್ತು ರೀಸನ್ಸ್ ಅನ್ನು ಕೊಟ್ಟು ನಾವು ಇವರನ್ನ ಕಸ್ಟಡಿಗೆ ತೆಗೆದುಕೊಳ್ತೀವಿ ಅಂತ ಕೇಳ್ಕೊಂಡಿದ್ದಾರೆ. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಈ ಪ್ರಕರಣದಲ್ಲಿ ಆಲ್ರೆಡಿ ಹಿನ್ನಡೆ ಆಗ್ಬಿಟ್ಟಿದೆ ಸುಮಾರು ದಿನಗಳಿಂದ. ಈಗ ಹೆಲ್ತ್ ಅಪ್ಸೆಟ್ ಬೇರೆ ಆಗಿದೆ. ಏನೇನು ಬೆಳವಣಿಗೆ ನಿರೀಕ್ಷೆ ಇದೆ, what next ಅಂತ?
ನಿತಿ, ಈಗಾಗಲೇ ಏನು ಬೈರತಿ ಬಸವರಾಜ್ ಬಂಧನದ ಬೆನ್ನಲ್ಲೇ ಅವರಿಗೆ ಹೃದಯ ಸಂಬಂಧ ಸಮಸ್ಯೆ ಇದೆ ಅಂತೇಳಿ ಅವರಿಗೆ ಜಯದೇವ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಮಾಡಿಸ್ಲಿಕ್ಕೆ ಮತ್ತು ಟೆಸ್ಟ್ ಅನ್ನ ಮಾಡಿಸ್ಲಿಕ್ಕೆ ಬೌರಿಂಗ್ ಆಸ್ಪತ್ರೆ ವೈದ್ಯರುಗಳು ರೆಫರ್ ಅನ್ನ ಮಾಡಿದ್ದಾರೆ. ಅದರಂತೆ ನಿನ್ನೆ ನ್ಯಾಯಾಲಯದಲ್ಲೂ ಕೂಡ ಅಂಶಗಳನ್ನ ಉಲ್ಲೇಖವನ್ನು ಮಾಡಲಾಯಿತು. ನ್ಯಾಯಾಲಯ ಕೂಡ ತನಿಖಾಧಿಕಾರಿ ಅಂದ್ರೆ ಸಿಐಡಿ ಅಧಿಕಾರಿಗಳ ಮೇಲ್ವಿಚಾರಣೆಯಲ್ಲಿ ಅವ್ರನ್ನ ಜಯದೇವ ಆಸ್ಪತ್ರೆಗೆ ದಾಖಲು ಮಾಡಿ ಅಲ್ಲಿ ಅವ್ರಿಗೆ ಏನ್ ಸಮಸ್ಯೆ ಇದೆ, ಅದಕ್ಕೆ ಏನ್ ಚಿಕಿತ್ಸೆಯನ್ನ ಕೊಡ್ಬೇಕು ಅಂತ ಹೇಳಿ ವರದಿಯನ್ನ ತೆಗೆದುಕೊಳ್ಬೇಕು. ಆ ವರದಿಯನ್ನ ತೆಗೆದುಕೊಂಡು ನ್ಯಾಯಾಲಯಕ್ಕೆ ಸಲ್ಲಿಕೆಯನ್ನ ಮಾಡಬೇಕಿತ್ತು. ಒಂದು ವೇಳೆ ಅವ್ರನ್ನ ಅಲ್ಲೇ ಅಡ್ಮಿಟ್ ಮಾಡಿ ಏನಾದ್ರೂ ಮೇಜರ್ ಸಮಸ್ಯೆ ಇದೆ ಅಂತ ಹೇಳಿದ್ರೆ ಇವ್ರು ಅಲ್ಲೇ ಚಿಕಿತ್ಸೆಯನ್ನ ಮುಂದುವರಿಸಬೇಕಾಗುತ್ತೆ. ಅದಕ್ಕೆ ಜಯದೇವ ಆಸ್ಪತ್ರೆ ವೈದ್ಯರು ಏನ್ ಸಲಹೆಯನ್ನ ಕೊಡ್ತಾರೆ ಅನ್ನೋದು ಮುಖ್ಯವಾಗುತ್ತೆ. ಅವ್ರ ಹೃದಯ ಸಂಬಂಧಿ ಚಿಕಿತ್ಸೆಯನ್ನ ಮೊದಲು ತಪಾಸಣೆ ಮಾಡಲಾಗುತ್ತೆ. ಅದಾದ ಬಳಿಕ ಅವ್ರಿಗೆ ಅಡ್ಮಿಟ್ ಮಾಡಿ ಅಲ್ಲೇ ಚಿಕಿತ್ಸೆಯನ್ನ ಮುಂದುವರಿಸ್ಬೇಕಾ, ಇಲ್ಲ ಅಂದ್ರೆ ಕೇವಲ ಟ್ಯಾಬ್ಲೆಟ್ಸ್ ಈ ರೀತಿಯಾಗಿ ಏನಾದ್ರೂ ಅವರಿಗೆ ಸಲಹೆಗಳನ್ನ ಕೊಡ್ತಾರ ಅನ್ನೋದು ಅದ್ರ ಮೇಲೆ ಇವತ್ತು ಬೈರತಿ ಬಸವರಾಜ್ ಅವರ ಭವಿಷ್ಯ ನಿರ್ಧಾರ ಆಗಿರುವಂತದ್ದು. ಒಂದು ಕಡೆ ಆ ರೀತಿಯಾಗಿ ಏನಾದ್ರು ಅವ್ರನ್ನ ಅಲ್ಲೇ ಅಡ್ಮಿಟ್ ಮಾಡ್ಬೇಕು ಅಂತ ಹೇಳಿದ್ರೆ ಆ ಜಯದೇವ ಆಸ್ಪತ್ರೆಯಲ್ಲಿ ಅವರಿಗೆ ಚಿಕಿತ್ಸೆಯನ್ನ ಕೊಡಿಸಲಾಗುತ್ತೆ, ಅಲ್ಲೇ ಅಡ್ಮಿಟ್ ಮಾಡ್ಲಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಆ ವರದಿಯ ಸಮೇತ ಬೈರತಿ ಬಸವರಾಜ್ ಅವರನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗುತ್ತೆ, ಇಲ್ಲ ನ್ಯಾಯಾಧೀಶರ ಮನೆಗೆ ಹಾಜರುಪಡಿಸಿ ಅಲ್ಲಿ ಆ ವರದಿಯನ್ನ ಸಲ್ಲಿಕೆಯನ್ನ ಮಾಡ್ಲಾಗುತ್ತೆ. ಅಂದ್ರೆ ನಾವು ಈಗಾಗಲೇ ಚಿಕಿತ್ಸೆಯನ್ನ ಕೊಡ್ಸಿದ್ವಿ, ಇವ್ರಿಗೆ ಯಾವುದೇ ಸಮಸ್ಯೆ ಇಲ್ಲ, ಇರುವಂತ ಸಮಸ್ಯೆಯನ್ನ ಏನು ವೈದ್ಯರು ಏನ್ ಸಲಹೆಯನ್ನ ಕೊಟ್ಟರೆ ಅದನ್ನ ನಾವು ಪಾಲನೆ ಮಾಡ್ತೀವಿ ಅಂತ ಹೇಳಿದ ಬಳಿಕ ಅವರು ಪೊಲೀಸ್ ಕಸ್ಟಡಿಗೆ ಅಂದ್ರೆ ಸಿ I D ಅಧಿಕಾರಿಗಳ ಕಸ್ಟಡಿಗೆ ಕೇಳುವ ಸಾಧ್ಯತೆ ಇರುವಂತದ್ದು. ನಾಳೆ ಭಾನುವಾರ ಆಗಿರುವ ಹಿನ್ನೆಲೆ ಮತ್ತು ಓಪನ್ ಕೋರ್ಟ್ ಅಲ್ಲಿ ಪ್ರೊಡ್ಯೂಸ್ ಮಾಡಿ ಅಂತ ಹೇಳಿ ಬೇಕಾದ್ರೆ ಅವ್ರನ್ನ ಒಂದು ಸಿ I D ಅಧಿಕಾರಿಗಳ ಕಸ್ಟಡಿಗೆ ಕೊಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಸೋಮವಾರದವರೆಗೂ ಕೂಡ ನ್ಯಾಯಾಂಗ ಬಂಧನಕ್ಕೆ ಕೊಡುವಂತ ಸಾಧ್ಯತೆಗಳಿರುತ್ತೆ. ಸೊ ಇದ್ರ ಬಗ್ಗೆ ಇವತ್ತು ಏನೆಲ್ಲ ಬೆಳವಣಿಗೆಗಳಾಗುತ್ತೆ ಅಂತ ಒಂದು ಕಡೆ ಅದನ್ನ ನೋಡ್ಬೇಕಾಗತ್ತೆ. ಮತ್ತೊಂದು ಕಡೆ ಯಾವ ಕಾರಣಕ್ಕಾಗಿ ಬೈರತಿ ಬಸವರಾಜ್ ಅವರನ್ನ ನೀವು ಪೊಲೀಸ್ ಕಸ್ಟಡಿಗೆ ಕೊಡಬೇಕು ಅಂತ ಹೇಳಿ ಸುಮಾರು ಒಂಬತ್ತು ಅಂಶಗಳನ್ನ ಉಲ್ಲೇಖವನ್ನ ಮಾಡಿ ಸಿಐಡಿ ಅಧಿಕಾರಿಗಳು ನಿನ್ನೆ ರಿಮ್ಯಾಂಡ್ ಅಪ್ಲಿಕೇಶನ್ ನಲ್ಲಿ ಸಲ್ಲಿಕೆಯನ್ನ ಮಾಡಿರುವಂತದ್ದು. ಅಲ್ಲಿ ಪ್ರಮುಖವಾಗಿ ಏನು ಆರೋಪಿಯನ್ನ ಸರಿಯಾದ ರೀತಿಯಲ್ಲಿ ತನಿಖೆಯನ್ನ ಮಾಡಿಲ್ಲ. ಭಾರತೀ ನಗರ ಪೊಲೀಸರು ಆರೋಪಿಯನ್ನ ಬಂಧನ ಮಾಡಿ ತನಿಖೆ ಮಾಡುವಂತ ಸಂದರ್ಭದಲ್ಲಿ ಸಾಕಷ್ಟು ಸತ್ಯಾಂಶಗಳನ್ನ ಮರೆಮಾಚಿದ್ದಾರೆ ಅನ್ನೋ ಆರೋಪಗಳನ್ನ ಮಾಡಿರುವಂತದ್ದು. ಅದರ ಜೊತೆಗೆ ಆರೋಪಿಯ ಮೊಬೈಲ್ ಇಷ್ಟ ದಿನ ಆದ್ರೂ ಕೂಡ ಇವರು ವಶಪಡಿಸ್ಕೊಂಡಿಲ್ಲ ಮತ್ತು ಅದನ್ನ ಪರಿಶೀಲನೆ ಮಾಡಿಲ್ಲ. ಅದರ ಜೊತೆಗೆ ಎ ಒನ್ ಆರೋಪಿ ಜಗ್ಗ ಮತ್ತು ಎ ಟ್ವೆಂಟಿ ಆರೋಪಿತ ಏನಿದ್ದಾನೆ ಆತನ ನಡುವೆ ಇವರ ನಡುವೆ ಒಂದಿಷ್ಟು ರಿಯಲ್ ಎಸ್ಟೇಟ್ಗೆ ಸಂಬಂಧಪಟ್ಟ ವ್ಯವಹಾರಗಳು ನಡೆದಿರುವಂತದ್ದು ತನಿಖಾ ವೇಳೆ ಬೆಳಕಿಗೆ ಬಂದಿರುವಂತದ್ದು. ಅದ್ರ ಬಗ್ಗೆ ಕೂಡ ಮಾಹಿತಿಯನ್ನ ನಾವು ಕಲೆ ಹಾಕ್ಬೇಕಾಗತ್ತೆ. ಅದ್ರ ಜೊತೆಗೆ ಇನ್ಸಿಡೆಂಟ್ ಆದ ಎ ಒನ್ ಜೊತೆ ಮಾತನಾಡೋದಕ್ಕೂ ಪೂರಕವಾದ ದಾಖಲೆಗಳು ಪತ್ತೆಯಾಗಿರುವಂತದ್ದು. ಸೊ ಹೀಗೆ ಹತ್ತು ಹಲವು ಅಂಶಗಳನ್ನ ಇಟ್ಕೊಂಡಿರುವಂತ ಸಿ I D ಅಧಿಕಾರಿಗಳು ಈಗ ಒಟ್ಟಾರೆ ಅವ್ರನ್ನ ಕಸ್ಟೋಡಿಯಲ್ ಇಂಟ್ರಾಗೇಷನ್ ಅನ್ನ ಮಾಡ್ಲಿಕ್ಕೆ ಅವ್ರನ್ನ ವಶಕ್ಕೆ ಕೇಳ್ತಾರೆ. ಸೊ ನ್ಯಾಯಾಲಯ ಏನು ತೀರ್ಮಾನ ತೆಗೆದುಕೊಳ್ತದೆ ಅನ್ನೋದನ್ನ ಕಾಯ್ದು ನೋಡ್ಬೇಕಾಗುತ್ತೆ. ಇವತ್ತು ಬೈರತಿ ಬಸವರಾಜ್ ಅವ್ರಿಗೆ ಆಸ್ಪತ್ರೆಯಲ್ಲೇ ಮುಂದುವರಿತಾರ, ಇಲ್ಲ ಸಿ I D ಅಧಿಕಾರಿಗಳ ಕಸ್ಟಡಿಗೆ ನೀಡಲಾಗುತ್ತೆ, ಇಲ್ಲ ಅಂದ್ರೆ ನ್ಯಾಯಾಂಗ ಬಂಧನಕ್ಕೆ ಕಳಿಸಲಾಗುತ್ತಾ ಅನ್ನೋದನ್ನ ಕಾಯ್ದು ನೋಡ್ಬೇಕಾಗುತ್ತೆ ನೀತಿ.
Okay, fine, thank you Santosh ತಮ್ಮೆಲ್ಲ ಡೀಟೇಲ್ಸ್ಗೆ.